ಬನ್ನಿ.
ಎಷ್ಟು ವೆಯ್ಟ್ ಇದ್ದೀರಾ?
ಫಾರ್ಟಿ ಫೈವ್ ಫಾರ್ಟಿ ಫೈವ್ ಇದ್ರಿ.
ಓ,
ರಾಜ್ಯ ಪ್ರಶಸ್ತಿ, ಅದ್ರ ಪಕ್ಕದಲ್ಲಿ ಡಾಕ್ಟರ್ ಭದ್ರಾಸ್ ಮುಂಬೈ, ಇದು ಡೆಕ್ಕನ್ ಹೆರಲ್ಡ್ ಬ್ಯಾಂಗ್ಳೂರ್.
ನಾನು ನೋಡೇ ಇಲ್ಲ. ವಾವ್, ಏನ್ ಸಕ್ಕತ್ತಾಗಿದ್ದಾರೆ ನಿಮ್ಮ ಮಿಸ್ಸಸ್. ಕಿರಣ್ ಅಲ್ಲಿ ಏನ್ ಇಷ್ಟ ಆಗಿದೆ?
ಯಾವಾಗ ಗೊತ್ತಿಲ್ಲ, ಆರಾಮಾಗಿದ್ವಿ ಇವಾಗ ನೆಮ್ಮದಿಯಾಗಿ, ಯಾವ ಟೆನ್ಷನ್ ಇಲ್ಲ ಅಂದೆ.
ನಿಮ್ದು <laughs> ಇವಾಗ ಕನ್ನಡ ಎಲ್ಲ ಕಲ್ತ್ಕೊಂಡಿದ್ದೀರಾ ನೀವು?
ಓ.
ಓಕೆ, ನೀವ್ ಅನ್ಕೊಂಡಿದ್ದಂಗೆ ಡ್ರೀಮ್ ಬಾಯ್ ಸಿಕ್ಕಿದನಾ?
ಓ.
ಓನರ್ ರಿಯಾಕ್ಷನ್ ಹೇಗಿತ್ತು ನಿಮ್ಮ ಮನೆ ಕೇಳಿದಾಗ?
ಇಲ್ಲ, ಅವರು ಅವ್ರಿಗೆ ಹೇಳಿದ್ದೀವಿ ನಾವು ಇಬ್ಬರು ಫಿಮೇಲ್ಸ್ ಇಬ್ಬರೇ ಇರೋದು. ಹಾರ್ಟ್ ಬೀಟ್ ಜಾಸ್ತಿ ಓಡ್ಕೊಳ್ತಾ ಇತ್ತು ನಮ್ಮ ವೈಫ್ಗೆ. ಸೊ ಆಪ್ರೇಷನ್ ಮಾಡಿಸಿದ್ದೀನಿ. ಶಾಪ್ ಕ್ಲೋಸ್ ಮಾಡಿ ಮಿಕ್ಕಿರೋ ಸಾಮಾನು ಇಲ್ಲಿ ಇಟ್ಟಿದ್ದೀನಿ ಪ್ರೆಸೆಂಟ್.
ಓಕೆ
ಸೊ ತುಂಬ ಕ್ರಿಟಿಕಲ್ ಸಿಚುವೇಶನಲ್ಲಿ ಒಂದು ಅದು ಕಿಚನ್,
ಓಕೆ
ಇದು ನಮ್ಮ ಬೆಡ್ ಬೆಡ್ರೂಮ್. ನಮ್ಮದು ಫ್ಯಾನ್ಸಿ ಸ್ಟೋರ್ ಇತ್ತು.
ಓಕೆ.
ಆ್ಯಕ್ಚುಲಿ ನಾವು ಟೂ ತೌಸಂಡ್ ತರ್ಟೀನಲ್ಲಿ ಫಸ್ಟ್ ಹೋಟೆಲ್ ಮಾಡಿ. ಬನ್ನಿ, నేను ఆఫీస్లో ఉంటాను రా.
ಫೈನಲಿ ನಾವು ಕಿರಣ್ ಅವ್ರ ಮನೆಗೆ ಬಂದಿದ್ವಿ. ಕಿರಣ್ ಅವ್ರ ಮನೆ ಟೂರ್ ನಾನು ಮಾಡಲೇಬೇಕು, ಹೇಗಿದೆ ಏನು ಅಂತ ಹೇಳಿ. ಅರಮನೆನ, ಪ್ಯಾಲೇಸ?
ನಾನು ಆರಾಮಾಗಿದ್ದೀನಿ. ನನ್ನ ಪ್ಯಾಲಸ್ ಎಷ್ಟೊಂದು ದೊಡ್ಡದಿಲ್ಲ ಅಂದರೂ ನನಗೆ ಮಾತ್ರ ಪ್ಯಾಲಸ್ಸೇ. ಸುಮಾರು ಹದಿನೆಂಟು ವರ್ಷಗಳಿಂದ ಒಂದೇ ಮನೇಲಿ ಇದ್ದೀನಿ. ನನ್ನ ಓನರ್ ನಿಜವಾಗ್ಲೂ ಗ್ರೇಟ್ ಆ್ಯಂಡ್ ತುಂಬ ಸಪೋರ್ಟೆಡ್.
ಮದ್ವೆ ಆದ ಸ್ಟಾರ್ಟಿಂಗಲ್ಲಿ ಬಂದಿದ್ದು ಇದೇ ಮನೆ, ಇವಾಗಿರೋದು ಇದೇ ಮನೆ.
ಸರಿ, ಇದೇ ಮನೆ ಇಲ್ಲಿ. ಎಸ್, ಇಲ್ಲೇ ಇದ್ದೀನಿ.
ಓಕೆ, ಓನರ್ ಹಂಗಂದ್ರೆ ನಿಮ್ಮನ್ನ ತುಂಬಾ ಅರ್ಥ ಮಾಡ್ಕೊಂಡಿದ್ದಾರೆ.
ಇದು ಬನ್ನಿ, ಅರ್ಥ ಮಾಡ್ಕೊಂಡಿದ್ದಾರೆ. ನೋ ಕ್ವಶನ್ಸ್ is silent ಆಗಿ ನಮ್ಮನ್ನ ಅರ್ಥ
ಅಂದ್ರೆ ಓನರ್ ರಿಯಾಕ್ಷನ್ ಹೇಗಿತ್ತು ನಿಮ್ಮ ಮನೆ ಕೇಳಿದಾಗ?
ಇಲ್ಲ, ಅವರು ಅವ್ರಿಗೆ ಹೇಳಿದ್ದೀವಿ ನಾವು ಇಬ್ಬರು ಫಿಮೇಲ್ಸ್ ಇಬ್ಬರೇ ಇರೋದು ಅಂತ. ಅವ್ರಿಗೇನು ಪ್ರಾಬ್ಲಮ್ ಆಗಬಾರದು, ನಮ್ಮ ಕಡೆಯಿಂದ ಸಮಾಜಕ್ಕೆ ಏನು ತೊಂದರೆ ಆಗಬಾರದು. ಸೊ ನಾವು ಇಲ್ಲಿ ಏರಿಯಾದಲ್ಲಿ ಇಷ್ಟು ವರ್ಷಗಳಿಂದ ಇದ್ದೀವಿ, ಯಾವುದೇ ರೀತಿಯ ತೊಂದರೆ ಇಲ್ಲ, ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲದೆ ಜೀವನ ಮಾಡ್ತಾ ಇದ್ದೀವಿ.
ಓಕೆ,
ಸೊ ನಮ್ಮ ನಿಮಗೆ ಸ್ವಾಗತ ನಮ್ಮ ಮನೆಗೆ. ಇದೆ ನಮ್ಮ ಮನೆ, ಬನ್ನಿ ನೋಡಿ.
ಬನ್ನಿ ಕಿರಣ್ ಅವ್ರ ಮನೆಗೆ ಸ್ವಾಗತ ಸ್ವಾಗತ.
ಬನ್ನಿ ಚಿನ್ನ.
ಹೇಗೆ ಹೋಗ್ತೀರಾ? ವೀಲ್ ಚೇರ್ ಇಲ್ವಲ್ಲ ಇವಾಗ, ಹೆಂಗೆ ನಿಮ್ದು ಸಪೋರ್ಟು?
ವಿಲ್ ಅವರು ನಮ್ಮ ನಮ್ಮ ಮಗ ಹೆಲ್ಪ್ ಮಾಡ್ತಾರೆ, ನಮ್ಮ ಅಕ್ಕನ ಮಗ.
ನಿಮ್ ಮಗನಾ? ಓಕೆ, ಹಾ ಹಾ.
ಸೊ ಅವ್ನು ಹೆಲ್ಪ್ ಮಾಡ್ತಾರೆ ಒಳಗಡೆಗೆ.
ಹ್ಮ್
ಬನ್ನಿ.
ಎಷ್ಟು ವೆಯ್ಟ್ ಇದ್ದೀರಾ?
ಫಾರ್ಟಿ ಫೈವ್ ಫಾರ್ಟಿ ಫೈವ್ ಇದ್ರಿ.
ಓ, ಹೀಗೆ ನೋಡಿ. ಹಾ, ಇಲ್ಲಿ ಎಂಟ್ರಿ ಆದ ತಕ್ಷಣ ವಾಶ್ರೂಮ್.
ಇದು ನನ್ನ ಮನೆ ವಾಶ್ರೂಮು,
ಓಕೆ
ಇದು ಹಾಲ್, ಅದು ಕಿಚನ್,
ಓಕೆ.
ಇದು ನಮ್ಮ ಬೆಡ್ ಬೆಡ್ರೂಮ್.
ಓ, ನಿಮ್ ಬೆಡ್ರೂಮ್ ಇದು. ಓಕೆ.
ನಮ್ಮ ವೈಫು ಪೂಜೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಇದು ಅವ್ರಿಗೆ ಗಾಡ್ದು.
ಓಕೆ. ಹಾ, ಓ, ಪೂಜೆ ಪುರಸ್ಕಾರಗಳೆಲ್ಲ ಜಾಸ್ತಿ. ಹಾ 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 ಹಾ
ಮಾಡ್ತಾ ಇರ್ತಾರೆ. ನಾನು ಅಂಬೇಡ್ಕರ್ವಾದಿ, ಅವರು ಹಿಂದೂವಾದಿ, ಇಬ್ರು ಗಲಾಟೆ ಆಗ್ತಾ ಇರುತ್ತೆ.
ಓಕೆ, ಅಡ್ಗೆ ಮನೆ ಈ ಕಡೆನಾ?
ಅದು ಅಡುಗೆ ಮನೆ.
ಹ್ಮ್. ನೀವು ಅಡ್ಗೆ ಮಾಡ್ತಾ ಇರ್ತೀರಾ?
ಅಡುಗೆ ಮಾಡ್ತಾ ಇರ್ತೀನಿ.
ಬರುತ್ತಾ ಅಡ್ಗೆ?
ಅಡುಗೆ ಬರುತ್ತೆ, ನನಗೆ ಅಡುಗೆ ಇಷ್ಟ.
ಯಾವಾಗ ಕಲ್ತಿದ್ದು ಕಿರಣ್ ಅಡ್ಗೆ?
ಕಲ್ತಿತ್ತು ಇಲ್ಲಿ ನಮ್ಮ ವೈಫ್ನ ನೋಡಿ ಕಲ್ತಾ ಇರ್ತೀನಿ.
ಯಾವ ಸಖತ್ತಾಗಿ ಮಾಡ್ತೀರಾ ನೀವು?
ಚಿಕನ್ ಬಿರಿಯಾನಿ
ನಮ್ಗೆ ಎಲ್ಲಿ ಮತ್ತೆ ಬಿರಿಯಾನಿ?
ಮಾಡೋಣವಾ?
ಆ
ಮಾಡೋಣ ಇವತ್ತಿರಿ ಚಿಕನ್ ಬಿರಿಯಾನಿ ಮಾಡೋಣ
ಬಿರಿಯಾನಿ ತಿನ್ನಕ್ ನಾವ್ ಇರ್ಬೇಕು ಇವಾಗ. ಓಕೆ, ಚೆನ್ನಾಗಿ ಇಟ್ಕೊಂಡಿದ್ದೀರಾ ಮನೇನ?
ಮಾಡೋಣ.
ಬಾಜ್.
ಹಾಂ, ಚಿಕ್ಕದಾಗಿ ನಮ್ಮ ರೆಂಟ್ ನಮ್ಮ ತೌಸಂಡ್ ಏಯ್ಟ್ ಹಂಡ್ರೆಡ್ ಬಂದ ಈಗ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀವಿ.
ಹಾ
So okay, not bad, not good, but ನಮ್ಮ ಸ್ಯಾಲ್ರಿಗೆ ತಗ್ಗಟ್ಟು ಹೆಲ್ತು, ಎಮರ್ಜೆನ್ಸಿ, ಸೊ ಇದೆಲ್ಲ ನೋಡಿಕೊಂಡು ನಾವು ಇರೋದು.
okay.
ಕೋವಿಡ್ ಬಿಫೋರ್ ಕೋವಿಡ್ ನನಗೆ ಟಾಪ್ ಆಪ್ರೇಷನ್ ಆಯಿತು. So top operation chest remove ಮಾಡಲಾಯಿತು.
ನೀವು ಇದನ್ನೇ ಇಟ್ಕೊಂಡಿದ್ದೀರಾ ಶಾ ಅಂಗಡಿ?
ನಮ್ಮದು ಶಾಪ್ ಇತ್ತು.
ಹ್ಮ್. ಓಕೆ, ಮಿಸ್ಸಸ್, ನಿಮ್ಮ ಮಿಸ್ಸಸ್ ಫೋಟೋ ಯಾವುದು? ನಾನು ನೋಡೇ ಇಲ್ಲ. ವಾವ್, ಏನ್ ಸಕ್ಕತ್ತಾಗಿದ್ದಾರೆ ನಿಮ್ಮ ಮಿಸ್ಸಸ್.
ಇದರ ಅದಕ್ಕೆ ಇದೀವಿ ಬದುಕಿ ನೋಡ್ಕೊಳ್ತಾರೆ.
ವಾವ್, ಇದು ರಾಷ್ಟ್ರ ಪ್ರಶಸ್ತಿ ಯಾವುದು?
ಇದರಲ್ಲಿ ಲಾಸ್ಟ್ ಒನ್
ಆ ಕಡೆ ಬಂದಿದ್ಯಲ್ಲ ಅದ?
ಫೋಟೋ ಇದೆ.
ಓಕೆ, ಓಕೆ. ನೀವು ಬಂದಾಗ ಇದ್ದಿದ್ದಂತ ಮನೆ.
ಹಾಂ, ಅದು ರಾಜ್ಯ ಪ್ರಶಸ್ತಿ. ಅದ್ರ ಪಕ್ಕದಲ್ಲಿ ಡಾಕ್ಟರ್ ಭದ್ರಾಸ್ ಮುಂಬೈ, ಇದು ಡೆಕ್ಕನ್ ಹೆರಲ್ಡ್ ಬ್ಯಾಂಗ್ಳೂರ್, ಅದು N C P D in New Delhi,
Okay, New Delhi. Okay,
and this is doctorate
ಯಾವ ಯೂನಿವರ್ಸಿಟಿಲಿ ಡಾಕ್ಟ್ರೇಟ್ ಮಾಡಿದ್ದು?
university. Doctorate ಅಂದರೆ ಅದು social activist doctor
okay, ಹಾ ಹಾ. ಹ್ಮ್.
and is that.
ಇದ್ಯಾವುದು ಫೋಟೋಸು? ಇದೆಲ್ಲಿದು ಪ್ರೋಗ್ರಾಮ್ದು?
ಇದು ಡಾಕ್ಟರ್ ಭದ್ರಾಸ್ ಅವಾರ್ಡ್ ಮುಂಬೈ.
ಓಕೆ,
ಅವರು Anu Malik in singer,
ಹಾಂ.
positive health hero award ಬಂದಿತ್ತು.
ವಾವ್. ಹ್ಮ್ ಹ್ಮ್ ಹ್ಮ್. ಇದು ನಿಮ್ಮ ಫ್ಯಾಮಿಲಿ photos.
ನಮ್ಮ Family photos
Okay, photo crazy ಇದ್ದೀರಾ ಹಾಗಾದ್ರೆ ನೀವು. ಅವಾಗ ಹೋಗಿ ಫೋಟೋ ಶೂಟ್ ಆಗ್ತಾ ಇರುತ್ತೆ.
ಕಾಮನ್
ಹಾ,
ಎಲ್ಲ ಇರಬೇಕು ಲೈಫಲ್ಲಿ.
ಅದ್ಯಾರು
ನಮ್ಮ ವೈಫ್ ಅವರು ಫಾದರ್ ಅವರೇ.
ಇದು ಟೈಲರಿಂಗ್ ಮಾಡೋದು?
ಆ್ಯಕ್ಚುಲಿ ನಮ್ಮದು ಶಾಪ್ ಇತ್ತು, ಫ್ಯಾನ್ಸಿ ಸ್ಟೋರು.
ಓಕೆ.
ಅವ್ರಿಗೆ ಒನ್ ಇಯರ್ ಐತೆ, ಸಿಕ್ಸ್ ಮಂತ್ ಆಯಿತು ಹಾರ್ಟ್ ಸ್ಟ್ರೋಕ್ ಆಗಿ. ಸೊ ಹಾರ್ಟಲ್ಲಿ ಹಾರ್ಟ್ ಬೀಟ್ ಜಾಸ್ತಿ ಓಡ್ಕೊಳ್ತಾ ಇತ್ತು ನಮ್ಮ ವೈಫ್ಗೆ. ಸೊ ಆಪ್ರೇಷನ್ ಮಾಡಿಸಿದ್ದೀನಿ.
ಹ್ಮ್.
ಶಾಪ್ ಕ್ಲೋಸ್ ಮಾಡಿ ಮಿಕ್ಕಿರೋ ಸಾಮಾನು ಇಲ್ಲಿ ಇಟ್ಟಿದ್ದೀನಿ ಪ್ರೆಸೆಂಟ್.
ಓಕೆ.
ಸೊ ತುಂಬ ಕ್ರಿಟಿಕಲ್ ಸಿಚುವೇಶನಲ್ಲಿ ಒಂದು ಎಮರ್ಜೆನ್ಸಿ ಸಡನ್ನಾಗಿ ಬಂತು. ಎರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಹಾರ್ಟ್ ಬೀಟ್ ಜಾಸ್ತಿ ಆಯಿತು.
ಹ್ಮ್ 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 ಹ್ಮ್
ಸೊ ಆಮೇಲೆ ಆಸ್ಟರ್ ಹಾಸ್ಪಿಟಲ್ ಬ್ಯಾಂಗ್ಳೂರಲ್ಲಿ, ಅವನ ಜಯದೇವ್ ಬ್ಯಾಂಗ್ಳೂರಲ್ಲಿ ಟ್ರೈ ಮಾಡಿದ್ದೀನಿ.
ಹ್ಮ್.
ಜಯದೇವದಲ್ಲಿ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಆಸ್ಟ್ರಲ್ಲಿ ಆಪ್ರೇಷನ್ ಮಾಡಿಸಿದ್ದೀವಿ.
ಓಕೆ, ಇವಾಗ ನಾರ್ಮಲ್ ಆಗಿದ್ದಾರೆ.
ನಾರ್ಮಲ್ ಇದ್ದಾರೆ. ಸೊ ಫೋರ್ ಡೇಸ್ I C ಯುವಲ್ಲಿ ಇದ್ದರು.
ಹ್ಮ್.
ಆ್ಯಂಡ್ ಓಕೆ.
ಕಿರಣ್ ಅವರ ಪ್ರೀತಿಯ ಮಡದಿ ಅವರಿಗೆ ಕಾಲ್ ಮಾಡೋಣ, ಏನ್ ಹೇಳ್ತಾರೆ ಕೇಳೋಣ ಕಿರಣ್ ಬಗ್ಗೆ. ಏನು ಹುಡುಗನಲ್ಲಿ ಏನ್ ಇಷ್ಟ ಆಯ್ತು ಅಂತ ಪ್ರಪೋಸ್ ಮಾಡಿದ್ರಿ? ಅಲ್ಲ, ಹುಡುಗಿಯಲ್ಲಿ ಏನ್ ಇಷ್ಟ ಆಯ್ತು ಅಂತ ಪ್ರಪೋಸ್ ಮಾಡಿದ್ರಿ?
ಏನೋ ಏನೋ ಗೊತ್ತಿಲ್ಲ, ಆ ಟೈಮಲ್ಲಿ ಹಂಗ ಆಗೋಯ್ತು.
ಅಲ್ಲ, ಫೀಮೇಲ್ ಟು ಫೀಮೇಲ್, ಹುಡುಗಿ ಹುಡುಗಿ ಮದ್ವೆ ಎಲ್ಲ ನಿಮ್ದು ತಿರುಪತಿಲೆಲ್ಲ ತುಂಬಾ ಜೋರಿತ್ತಂತಲ್ಲ ಸದ್ದು.
ಹೌದು.
ಹ್ಮ್ ಸದ್ದು ಸುದ್ದಿ ಆಯ್ತಲ್ಲ.
ಹೌದೌದು.
ಹಾ, ಇವ ಇವಾಗ ಹೇಗಿದೆ ಲೈಫು?
ಅವ್ರಿಗೆ ಇಷ್ಟ ಇಲ್ಲ ವರ್ಡ್ಸ್, ಹುಡುಗಿ ಹುಡುಗಿ ಅಂದ್ರೇನೆ ಇಷ್ಟ ಇಲ್ಲ, ಅದಕ್ಕೆ ಬರಲ್ಲ ಅವರು.
ಆರಾಮಾಗಿದ್ವಿ.
ಓ, ಇಷ್ಟ ಇಲ್ವಾ? ಓಕೆ ಓಕೆ.
ಕಿರಣ್ ಅಲ್ಲಿ ಏನ್ ಇಷ್ಟ ಆಗಿದೆ ಅಂದ್ರೆ ಆನ್ಸರ್ ಮಾಡ್ತಾರೆ, ಇಲ್ಲಾಂದ್ರೆ ಮಾಡಲ್ಲ,
ಹಾ, ಕಿ ಸಾರಿ ಸಾರಿ ಕಿರಣ್ ಅಲ್ಲಿ ಏನ್ ಇಷ್ಟ ಆಗಿದೆ
ಯಾವಾಗ ಗೊತ್ತಿಲ್ಲ, ಆರಾಮಾಗಿದ್ವಿ ನೆಮ್ಮದಿಯಾಗಿ, ಯಾವ ಟೆನ್ಷನ್ ಇಲ್ಲ ಅಂದೆ.
ನಿಮ್ಗೆ? <laughs> ಇವಾಗ ಕನ್ನಡ ಎಲ್ಲ ಕಲ್ತ್ಕೊಂಡಿದ್ದೀರಾ ನೀವು?
ಓ.
ಓಕೆ, ನೀವ್ ಅನ್ಕೊಂಡಿದ್ದಂಗೆ ಡ್ರೀಮ್ ಬಾಯ್ ಸಿಕ್ಕಿದನಾ?
ಓ.
ನೀವೇ ಅಂತಲ್ಲ ಎಲ್ಲ ಎತ್ತಿ ಓಡಾಡ್ಸಿದ್ದು ಎಲ್ಲ ಬಂದಿದ್ದು, ಬೆಂಗಳೂರಿಗೆ ಬರ್ಬೇಕಾರೆಲ್ಲ ಟ್ರಾವೆಲ್ ಮಾಡ್ಬೇಕಾರೆಲ್ಲ
ಹ.
ಟ್ರಾವೆಲ್ ಮಾಡ್ಬೇಕಾರೆಲ್ಲ ಎತ್ಕೊಂಡು ಪಾಪು ತರ. ಅವಾಗ ವೀಲ್ ಚೇರ್ ಇರ್ನಿಲ್ವಂತಲ್ಲ ಮದ್ವೆ ಸ್ಟಾರ್ಟಿಂಗ್ ಸ್ಟ್ರಗ್ಲಿಂಗ್ ಹೇಳ್ತಾ ಇದ್ರು.
ಹ್ಮ್. ಹೌದ ಹೌದೌದು. ಹೌದು.
ಇವಾಗ ನೋಡಿ ನಿಮ್ದೇ ಅಂಡರಲ್ಲಿ ಒಂದ್ ಸಂಸ್ಥೆ ಮಾಡಿದ್ದಾರೆ, ವಿ- ವಿಶೇಷ ಚೇತನ ಅವರಿಗೆ ಎಲ್ಲ ಒಂದ್ ರೀತಿಯಾಗಿ ಅವ್ರಿಗೆ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್.
ಹ್ಮ್ ಹೇಗಿದೆ ಚಿಕ್ಕಬಳ್ಳಾಪುರ ಲೈಫು?
ಹ್ಮ್. ಹೌದು, ಆರಾಮಾಗಿದೆ.
ಆರಾಮಾಗಿದೆ. ಇಷ್ಟೇ ಮಾತಾಡೋದ ನೀವು? ಜಾಸ್ತಿ ಮಾತಾಡಲ್ವಾ?
ಮಾತಾಡಲ್ಲ.
ಓ ಹಾ.
ನಮ್ ಜೊತೆ ಮಾತಾಡಲ್ಲ, ಕಿರಣ್ ಅವ್ರ ಜೊತೆ ಮಾತಾಡ್ತೀರಾ?
ಓ ಎಸ್,
ಹ್ಮ್.
ಓಕೆ, ಇವಾಗ ಮನೇಲೆಲ್ಲ ಓಕೆನಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಮ್ ಹ್ಞೂ, ಚೆನ್ನಾಗವ್ರೆ.
ಓಕೆ, ಅದೇ ನಿಮ್ ಲವ್ ಲೆಟರ್ ಹೇಳ್ತಾ ಇದ್ರು, ನೀವು ಲೆಟರ್ ಬರೀತಾ ಇದ್ರಂತಲ್ಲ.
ಹ್ಮ್.
ಹ್ಮ್ ಮತ್ ಓಕೆ ಓಕೆ, ಫ್ಯಾಮಿಲಿ ಜೊತೆ ಇದ್ದೀರಾ?
ಅಲ್ಲಿ ಫ್ಯಾಮಿಲಿ ಇದ್ರು ಸ್ವಲ್ಪ.
ಓ, ಅಮ್ಮ ಅವ್ರ ಜೊತೆ ಊರಲ್ಲಿದ್ದೀರಿ.
ಸರಿ ಆಯ್ತು, ಓಕೆ, ಬಾಯ್ ಬಾಯ್.
ಓಕೆ, ಬಾಯ್.
ಬನ್ನಿ ಬನ್ನಿ ಬೆಂಗಳೂರು, ಬೇಗ ಸಿಗೋಣಂತೆ. ಓಕೆ, ಕೊಡ್ತೀನಿ ರೀ ನಿಮ್ಮ ಪ್ರೀತಿಯ ಯಜಮಾನ್ರಿಗೆ.
ಹಲೋ ಚಿನ್ನ, చెప్పు.
ಹಾ.
ಕಾರ್ ಇದೆಯಾ?
ಹಾಂ, ನನ್ನ ಕಾರ್ ಇದೆ, ನನ್ನ ಫ್ರೆಂಡ್ಸ್ ಗಿಫ್ಟ್ ಕೊಟ್ಟರು. ಎಲ್ಲರೂ ಡೊನೇಷನ್ ಅಂದರೆ ಎಲ್ಲರೂ ಡೊನೇಷನ್ ಮಾಡಿ ಕೊಟ್ಟಿದ್ದಾರೆ.
ನನ್ಗೊಂದ್ ಸ್ವಲ್ಪ ಅವ್ರ ನಂಬರ್ ಕೊಡಿ, ನನ್ಗೆ ಗಿಫ್ಟ್ ಕೊಡಂಗೆ. ಹಾಗೆ
ಎಲ್ಲ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಡೊನೇಷನ್ ಮಾಡಿ
ಹಾ,
ಅವರೇ ಗಿಫ್ಟ್ ಥರ ಕೊಟ್ಟಿರೋದು.
ಓಕೆ, ನಿಮ್ ಕಾರಲ್ಲಿ ಹೋಗೋಣ ಇವಾಗ, ಬನ್ನಿ.
ಎಸ್, ನಮ್ಮ ಕಾರಲ್ಲಿ ಹೋಗೋಣ. ಓಪನ್ ಮಾಡಿರಪ್ಪು. ನಮ್ಮದು ಫ್ಯಾನ್ಸಿ ಸ್ಟೋರ್ ಇತ್ತು.
ಓಕೆ,
ಆ್ಯಕ್ಚುಲಿ ನಾವು ಟೂ ತೌಸಂಡ್ ತರ್ಟೀನಲ್ಲಿ ಫಸ್ಟ್ ಹೋಟೆಲ್ ಮಾಡಿದೆ.
ಫಸ್ಟು
ಫಸ್ಟ್ ಹೋಟೆಲ್ ಮಾಡಿದೆ. ಹೋಟೆಲ್ ತುಂಬ ಲಾಸ್ ಆಯಿತು. ಸೊ ಇಲ್ಲೇ ತುಂಬ ಲಾಸ್ ಆಯಿತು.
ಇಲ್ಲೇನೆ
ತುಂಬ ಅಷ್ಟು ಒಂದು ರೂಮ್ ತಗೊಂಡು ಅಲ್ಲೇ ಬಾಡಿಗೆ ತಗೊಂಡು ಮಾಡ್ತಾ ಇದ್ದೆ both.
ಅಂದ್ರೆ ಸ್ಟ್ರೀಟ್ ಫುಡ್ ತರನಾ? ವೆಜ್ಜಾ ನಾನ್ ವೆಜ್ಜಾ?
So then every day food waste ಆಗ್ತಾಯಿತ್ತು, ತುಂಬ ಬೇಜಾರಾಯಿತು. ಫುಡ್ ವೇಸ್ಟ್ ಮಾಡಿದ್ರೆ ನನಗೆ ತುಂಬ ಆಯಿತು. Then hotel close ಮಾಡಾಯಿತು. ಮತ್ತು ಬೇರೆ ಸಂಸ್ಥೆಯಲ್ಲಿ ಅಕೌಂಟೆಂಟಾಗಿ ಒಂದು ಆರು ವರ್ಷ ಕೆಲಸ ಮಾಡಿದರು. ಫ್ರಂట్లో ల్యాప్టాప్ బ్యాగ్. అయ్యో ఇವರು నన్ను మళ్ళీ డ్రాప్ చేయాలి, వీళ్ళకి అర్ధేరట. నువ్వు వస్తావా? నేను తీసుకోరా, నేను రాను, ఆఫీస్లో ఉంటా. నేను ఆఫీస్లో ఉంటాను, నువ్వు రా. ఓకేనా? వాటర్ మొత్తం వేస్ట్ అయిపోయింది.
రారా ఆఫీస్ దగ్గర రారా, ఆఫీస్ దగ్గర రా అని చెప్పు.
ಡ್ರೈವಿಂಗ್
ಡ್ರೈವಿಂಗ್ ನಾನೇ. ಬನ್ನಿ ಕಾರ್ ಬೈಕಲ್ಲಿ. ಹಾಂ ಹಾಂ ಬೈಕಲ್ಲಿ ಬೈಕಲ್ಲಿ ಬನ್ನಿ.
ಹಾಂ ನೋಡಿ ನೋಡಿ ನಮ್ ಕಿರಣ್ ಅವ್ರು ಹೇಗೆ ಕಾರ್ ಡ್ರೈವ್ ಮಾಡ್ತಾ ಇದಾರೆ ಅಂತ. ನಿಮ್ ಹೇರ್ ಕಟ್ ಎಲ್ಲ ನೋಡಿ ನಂಗೆ ಕಿರಣ್ ಬೇಡಿ ನೋಡ್ದಂಗ ಆಗ್ತಾ ಇದೆ.
ಕಿರಣ್ ಬೇಡಿ.